ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶೂರ ಧೀರರ ನಾಡು. ಸಾಕಷ್ಟು ರಾಜರು, ರಾಜ ಮಹಾರಾಜರು, ರಾಜಮನೆತನದವರು ಕರ್ನಾಟಕವನ್ನು ಆಳಿ ಹೋಗಿದ್ದಾರೆ. ಕರ್ನಾಟಕ ಪೌರುಷಕ್ಕೆ, ಸ್ವಾಭಿಮಾನಕ್ಕೆ ಹೆಸರಾಗಿದ್ದು, ಪ್ರತಿ ಬಾರಿ ನಾನು ಕರ್ನಾಟಕದ ಬಗ್ಗೆ ಮಾತಾಡಬೇಕಂದ್ರೂ ಕೂಡ ಹೊಸ ಹೊಸ ಶಬ್ದಗಳನ್ನು ಹುಡುಕಿ ತರೋಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಕನ್ನಡಿಗರ ಹೃದಯ ವೈಶಾಲ್ಯತೆ ಅಷ್ಟಿದೆ. ಕರ್ನಾಟಕ ಬರೀ ಶೂರರ ನಾಡು ಮಾತ್ರ ಅಲ್ಲ, ಕಲೆ, ವಾಸ್ತುಶಿಲ್ಪ, ವೈಭವದ ನಾಡು ಅಂದರೂ ಅತಿಶಯೋಕ್ತಿಯಲ್ಲ. ಅದರಲ್ಲೂ ಕರ್ನಾಟಕದ ದೇವಾಲಯಗಳು ಹೊಂದಿರುವ ಇತಿಹಾಸಗಳು, ಪವಾಡಗಳು, ಆಸಕ್ತಿಕರ ವಿಚಾರಗಳು ಪ್ರಪಂಚದ ಯಾವ ಮೂಲೆಗಳಲ್ಲೂ ನೀವು ನೋಡೋಕೆ ಸಾಧ್ಯವೇ ಇಲ್ಲ. ಇವತ್ತು ನಾವು ಹೇಳೋಕೆ ಹೊರಟಿರುವಂತಹ ಕ್ಷೇತ್ರ ಕೂಡ ಅಂತಹದ್ದೇ ಆಸಕ್ತಿಕರ ವಿಚಾರಗಳನ್ನು ತುಂಬಿದ ಪ್ರಸಿದ್ಧ ಕ್ಷೇತ್ರವಾಗಿದೆ. ಬಂಧುಗಳೇ, ಈ ಪ್ರದೇಶವನ್ನ ಚಿನ್ನದ ನಾಡು, ಬಂಗಾರದ ನಾಡು, ಕೋಟಿಲಿಂಗಗಳ ನಾಡು, ಸೂರ್ಯೋದಯದ ನಾಡು ಎಂದೇ ಕರೆಯಲಾಗುತ್ತೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನಿಂದ ಹನ್ನೆರಡು ಕಿಲೋಮೀಟರ್ ದೂರ ಹೊರಟ್ರೆ ಕಮ್ಮಸಂದ್ರ ಎಂಬ ಗ್ರಾಮ ಸಿಗುತ್ತೆ. ಇಲ್ಲಿ ಕೋಟಿಲಿಂಗಗಳು ನಕ್ಷತ್ರದಂತೆ ಅಲಂಕೃತಗೊಂಡಿವೆ. ಆರಂಭದಲ್ಲಿ ಕಮ್ಮಸಂದ್ರ ಪುಟ್ಟ ಗ್ರಾಮವಾಗಿತ್ತು. ಇಲ್ಲಿಗೆ ಬಸ್ ವ್ಯವಸ್ಥೆ ಸಹ ಇರಲಿಲ್ಲ. ಆದರೆ ಕೋಟಿಲಿಂಗೇಶ್ವರ ದೇವಾಲಯದ ಪ್ರಸಿದ್ಧಿ ಪಡೆಯೋಕೆ ಶುರುವಾಗ್ತಿದ್ದಂತೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋಕೆ ಶುರು ಮಾಡಿದ್ರು. ಸಾರಿಗೆ ವ್ಯವಸ್ಥೆ ಕೂಡ ಅಲ್ಲಿ ಹೆಚ್ಚಾಗೋಯ್ತು. ಸುಮಾರು ತೊಂಬತ್ತು ಲಕ್ಷಕ್ಕೂ ಅಧಿಕ ಲಿಂಗಗಳನ್ನ ಹೊಂದಿರುವ ಇಲ್ಲಿ ಒಂದಕ್ಕಿಂತ ಒಂದು ವಿಭಿನ್ನ ಲಿಂಗದ ಮಾದರಿಯನ್ನ ನಾವು ನೋಡಬಹುದು. ಗೌತಮ ಋಷಿಯ ಶಾಪವನ್ನ ತೊಡೆದು ಹಾಕಲು ದೇವರಾಜ ಇಂದ್ರನು ಇಲ್ಲಿ ಶಿವಲಿಂಗವನ್ನ ಸ್ಥಾಪಿಸಿ ನಂತರ ಅದನ್ನ ಪವಿತ್ರಗೊಳಿಸಿದನು ಎಂಬ ನಂಬಿಕೆ ಇಲ್ಲಿದೆ. ಈ ಕ್ಷೇತ್ರಕ್ಕೆ ಬಂದ ಅದೆಷ್ಟೋ ಜನರು ತಮ್ಮ ಇಷ್ಟಾರ್ಥ ಸಿದ್ಧಿ ಆದ ನಂತರ ತಾವು ಹರಸಿಕೊಂಡಂತೆ ಒಂದೊಂದು ಲಿಂಗವನ್ನು ತಂದಿಟ್ಟು ಅದನ್ನ ಪೂಜಿಸುವ ವಾಡಿಕೆ ಕೂಡ ಇದೆ. ಮಹಾಶಿವರಾತ್ರಿ ಹಬ್ಬ ಬಂತೆಂದ್ರೆ ಇಲ್ಲಿ ಕಾಲಿಡೋಕ್ಕೂ ಸಹ ಜಾಗ ಇರೋದಿಲ್ಲ. ಈ ದೇವಾಲಯದ ಗಾತ್ರವು ಶಿವಲಿಂಗದ ರೂಪದಲ್ಲಿದೆ. ಶಿವಲಿಂಗದಂತೆ ನಿರ್ಮಿಸಲಾದ ಈ ದೇವಾಲಯವು ನೂರ ಎಂಟು ಅಡಿಯಷ್ಟಿದೆ. ಒಂದೊಮ್ಮೆ ನೀವು ಕೂಡ ಶಿವಲಿಂಗವನ್ನ ಸ್ಥಾಪಿಸಲು ಇಷ್ಟಪಟ್ಟರೆ ಒಂದರಿಂದ ಮೂರು ಅಡಿ ಉದ್ದದ ಶಿವಲಿಂಗವನ್ನ ನಿಮ್ಮ ಹೆಸರಿನಲ್ಲಿ ಸ್ಥಾಪಿಸಬಹುದು. ಅಂದ ಹಾಗೆ ಈ ದೇವಾಲಯವನ್ನ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ವಾಮಿ ಸಾಂಬ ಶಿವಮೂರ್ತಿ ಹಾಗೂ ಅವರ ಪತ್ನಿ ರುಕ್ಮಿಣಿ ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತೆ. ಒಂದು ಕೋಟಿ ಶಿವಲಿಂಗ ಸ್ಥಾಪಿಸುವುದು ಇವರ ಕನಸು ಕೂಡ ಆಗಿತ್ತು. ಆದರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಇವರು ನಿಧನರಾಗ್ತಾರೆ. ಈ ದೇವಾಲಯದ ಮುಖ್ಯ ದ್ವಾರ ಪ್ರವೇಶಿಸಿದ್ರೆ ಶಿವಲಿಂಗ ಮತ್ತು ಬಸವಮೂರ್ತಿಗಳ ದರ್ಶನವಾಗುತ್ತೆ. ಎರಡನೇ ದ್ವಾರಕ್ಕೆ ಬಂದ್ರೆ ಆಕಾಶ ಶಿವಲಿಂಗ ಮತ್ತು ಅನೇಕ ದೇವತೆಗಳ ದರ್ಶನವಾಗುತ್ತೆ. ಈ ದೇವಾಲಯದ ಮತ್ತೊಂದು ವಿಶೇಷವೆಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ವಿನಾಯಕ, ಆಂಜನೇಯ, ಅಯ್ಯಪ್ಪ ಹೀಗೆ ಸಾಕಷ್ಟು ದೇವಾಲಯಗಳು ಒಂದೇ ಕಡೆ ಭಕ್ತರಿಗೆ ಕಾಣ ಸಿಗುತ್ತೆ. ಇಲ್ಲಿರುವ ಬಿಲ್ವಪತ್ರೆ ಮತ್ತು ನಾಗಲಿಂಗ ವೃಕ್ಷಗಳಿಗೆ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಪವಿತ್ರ ದಾರವನ್ನ ಮರಗಳಿಗೆ ಕಟ್ಟಿದರೆ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಎಂಬುದು ಇಲ್ಲಿನ ನಂಬಿಕೆಯಾಗಿದೆ. ಕನ್ನಡದ ಅನೇಕ ಚಿತ್ರಗಳು, ತೆಲುಗುವಿನ ಚಿತ್ರಗಳು ಇಲ್ಲಿ ಸಾಕಷ್ಟು ಬಾರಿ ಚಿತ್ರೀಕರಣಗೊಂಡಿವೆ. ಅಲ್ಲದೆ ಅನ್ನದಾನ, ಸಾಮೂಹಿಕ ವಿವಾಹಗಳು ಕೂಡ ಇಲ್ಲಿ ನಡೆಯುತ್ತೆ. ಈ ಕೋಟಿಲಿಂಗೇಶ್ವರ ದೇವಾಲಯವು ಕರ್ನಾಟಕದಲ್ಲಿ ಒಂದು ಬಂಗಾರದ ಕಳಸವಿದ್ದಂತೆ. ಇದು ವಿಶ್ವವನ್ನ ತನ್ನತ್ತ ಸೆಳೆದಿದೆ ಎಂದು ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.